ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಚೆನ್ನೈನ ಗೌತಮ್. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಹಸ್ತಕ್ಷೇಪದ ಮೂಲಕ ನನಗೆ ಸಂಭವಿಸಿದ ಜೀವರಕ್ಷಕ ಪವಾಡವೊಂದನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಒಂದು ರಾತ್ರಿ ಸುಮಾರು ಒಂದು ಗಂಟೆಯ ಸಮಯದಲ್ಲಿ ನಾನು ತಡಾದಿಂದ ಚೆನ್ನೈಗೆ ನನ್ನ ದ್ವಿಚಕ್ರ ವಾಹನದಲ್ಲಿ ಪ್ರಯಾಣ ಮಾಡುತ್ತಿದ್ದೆ. ಎಲ್ಲರೂ ಹೆದ್ದಾರಿಯಲ್ಲಿ ಬರುವಾಗ ನನಗೆ ಹೆಲ್ಮೆಟ್ಟನ್ನು ಧರಿಸಲು ಹೇಳಿದ್ದರು. ನಾನು ಅವರ ಸಲಹೆಯನ್ನು ನಿರ್ಲಕ್ಷಿಸಿದ್ದೆ. ನನ್ನೊಡನೆ ಹೆಲ್ಮೆಟ್ ಇತ್ತು, ಆದರೆ ಅದನ್ನು ಧರಿಸುವ ಬದಲು ಅದನ್ನು ಇಂಧನದ ಟ್ಯಾಂಕ್ ಮೇಲೆ ಇಟ್ಟಿದ್ದೆ. ತಡರಾತ್ರಿಯಾಗಿದ್ದರಿಂದ ರಸ್ತೆಯು ನಿರ್ಜನವಾಗಿತ್ತು ಮತ್ತು ನಾನು ತುಂಬ ವೇಗವಾಗಿ ಚಲಾಯಿಸುತ್ತಿದ್ದೆ. ಚಲಾಯಿಸುತ್ತಾ ಇರುವಾಗ ಇದ್ದಕ್ಕಿದ್ದಂತೆ ಒಂದು ಧ್ವನಿಯು ಹೆಲ್ಮೆಟ್ಟನ್ನು ಧರಿಸುವಂತೆ ಒಳಗಿನಿಂದ ಹೇಳಿತು. ಮೊದಲ ಬಾರಿ ನಾನು ಅದನ್ನು ನಿರ್ಲಕ್ಷಿಸಿದೆ. ಕೆಲವು ಕ್ಷಣಗಳ ನಂತರ ಆ ಧ್ವನಿಯು ಮತ್ತೊಮ್ಮೆ ಕೇಳಿಸಿತು. ಈ ಬಾರಿ ಬಹಳ ಬಲವಾಗಿತ್ತು ಮತ್ತು ಸ್ಪಷ್ಟವಾಗಿತ್ತು ಹಾಗೂ ನನ್ನನ್ನು ಹೆಲ್ಮೆಟ್ಟನ್ನು ಧರಿಸುವಂತೆ ಒತ್ತಾಯಿಸಿತು. ನನ್ನ ಮನಸ್ಸು ಇದ್ದಕ್ಕಿದ್ದಂತೆ ಸುಮ್ಮನಾಯಿತು. ನನ್ನ ಅಂತರಂಗದಿಂದ ಯಾರೋ ಗಾಢವಾಗಿ ಹೇಳುತ್ತಿರುವಂತೆ ಭಾಸವಾಯಿತು. ನಾನು ಕೂಡಲೇ ವಾಹನವನ್ನು ನಿಲ್ಲಿಸಿ ಹೆಲ್ಮೆಟ್ಟನ್ನು ಧರಿಸಿದೆ. ಇದಾದ ಕೆಲ ಇದಾದ ಕೆಲವೇ ಕ್ಷಣಗಳಲ್ಲಿ ಆದುದು ಮಾತ್ರ ಯಾವುದೇ ಪವಾಡಕ್ಕೆ ಕಡಿಮೆ ಇರಲಿಲ್ಲ. ನಾನು ವಾಹನವನ್ನು ಚಲಾಯಿಸುವುದನ್ನು ಮುಂದುವರಿಸಿದಂತೆ ಹೆದ್ದಾರಿಯಲ್ಲಿ ಒಂದು ಆಳವಾದ ಹಳ್ಳವು ಸಿಕ್ಕಿತು. ವೇಗದಿಂದಾಗಿ ನಾನು ನಿಯಂತ್ರಣ ತಪ್ಪಿದೆ, ಬೈಕ್ನಿಂದ ಎಸೆಯಲ್ಪಟ್ಟೆ ಮತ್ತು ಹಲವು ಗಜಗಳಷ್ಟು ದೂರ ಹಾರಿಬಿದ್ದೆ. ನನ್ನ ತಲೆಯು ರಸ್ತೆಯ ಪಕ್ಕದ ಒಂದು ದೊಡ್ಡ ಬಂಡೆಗೆ ನೇರವಾಗಿ ಬಡಿಯಿತು. ಹೆಲ್ಮೆಟ್ ಆ ಸಂಪೂರ್ಣ ಹೊಡೆತವನ್ನು ತೆಗೆದುಕೊಂಡಿತು ಮತ್ತು ಬಿರುಕು ಬಿಟ್ಟಿತು. ನನ್ನ ತಲೆ ಸಂಪೂರ್ಣವಾಗಿ ರಕ್ಷಿಸಲ್ಪಟ್ಟಿತ್ತು. ನನ್ನ ಕೈಗಳ ಮೇಲೆ ಕೆಲವು ತರಚು ಗಾಯಗಳನ್ನು ಹೊರತುಪಡಿಸಿ ನನಗೆ ಯಾವುದೇ ಪ್ರಮುಖ ಗಾಯಗಳಾಗಲಿಲ್ಲ. ಸುತ್ತಮುತ್ತಲಿನ ಜನರು ನನಗೆ ಸಹಾಯ ಮಾಡಲು ಓಡಿಬಂದರು ಮತ್ತು ನನಗೆ ನಾನೇ ನಿಂತುಕೊಳ್ಳಲು ಸಾಧ್ಯವಾಯಿತು. ಆ ಕ್ಷಣದಲ್ಲಿ ನಾನು ಸಂಪೂರ್ಣವಾಗಿ ಸ್ಪಷ್ಟತೆಯನ್ನು ಹೊಂದಿದೆ. ಒಂದು ವೇಳೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಆ ಸರಿಯಾದ ಸಮಯದಲ್ಲಿ ಹೆಲ್ಮೆಟ್ಟನ್ನು ಧರಿಸಲು ಎಚ್ಚರಿಸದೇ ಇದ್ದಿದ್ದರೆ ನಾನು ಇಂದು ಜೀವಂತವಿರುತ್ತಿರಲಿಲ್ಲ. ನಾನು ನನ್ನ ಹೃದಯಾಂತರಾಳದಿಂದ ನನ್ನ ಅಪಾರ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ನನ್ನ ಜೀವವನ್ನು ರಕ್ಷಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ನನ್ನ ಪ್ರಾಮಾಣಿಕವಾದ ಧನ್ಯವಾದಗಳು.